ನಮಸ್ಕಾರ ಸ್ನೇಹಿತರೆ, Positive sahana ಚಾನಲ್ಗೆ ಸ್ವಾಗತ. ಇದುವರೆಗೆ ನಾವು ಒಂದನೇ ದಿನ ಶೈಲಪುತ್ರಿ ದೇವಿ, ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ, ಮೂರನೇ ದಿನ ಚಂದ್ರಘಂಟಾ ದೇವಿ, ನಾಲ್ಕನೇ ದಿನ ಕುಷ್ಕಂಡಾ ದೇವಿಯ ಆರಾಧನೆ ಬಗ್ಗೆ ತಿಳ್ಕೊಂಡಿದ್ದೇವೆ. ಐದನೇ ದಿನ ಸ್ಕಂದ ದೇವಿಯ ಮಾತೆಯನ್ನು ತಿಳ್ಕೊಂಡಿದ್ದೇವೆ. ಇಂದು ಆರನೇ ದಿನ ಮಾಡಬೇಕಾದ ದೇವಿ ಕಾತ್ಯಾಯಿನಿ ದೇವಿ. ಅವಳು ಶಕ್ತಿ, ಧೈರ್ಯ ಮತ್ತು ವಿಜಯದ ಸಂಕೇತ. ಇವಳ ಕತೆ, ಮಹಿಮೆ, ಪೂಜೆ ವಿಧಾನ ಹಾಗೂ ವಿಶೇಷ ಬಣ್ಣದ ಬಗ್ಗೆ ತಿಳಿಸಿಕೊಡುತ್ತೇನೆ. ಯಾವ ಯಾವ ದಿನ, ಯಾವ ಯಾವ ಥರ, ಯಾವ ಯಾವ ಸಮಯದಲ್ಲಿ ಮಾಡಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಕಾತ್ಯಾಯಿನಿ ದೇವಿಯ ಪರಿಚಯ. ಕಾತ್ಯಾಯಿನಿ ದೇವಿ ದೈವಿಕ ಶಕ್ತಿಯ ಆರಾಧನೆಯ ರೂಪ. ಅವಳು ಯುದ್ಧದ ದೇವಿ, ದುಷ್ಟರ ಸಂಹಾರ ಮಾಡುವಂತಹ ದೇವಿ. ಅವಳು ಸಿಂಹದ ಮೇಲೆ ಕೂತಿರುವಳು. ನಾಲ್ಕು ಕೈಗಳಲ್ಲಿ ಕಮಲ, ಖಡ್ಗ, ಅಭಯ ಮುದ್ರೆ ಹಾಗೂ ವರಮುದ್ರೆಯನ್ನ ನೀಡಿರುವವಳು. ಅವಳನ್ನು ಮಹಿಷಾಸುರ ಮರ್ದಿನಿ ಅಂತಲೂ ಕೂಡ ಕರೆಯುತ್ತಾರೆ. ಏಕೆಂದರೆ ಅವಳು ಮಹಿಷಾಸುರನನ್ನು ಸಂಹರಿಸಿದವಳು. ಆ ತಾಯಿಯ ಭಕ್ತಿಯನ್ನ ಅಪಾರವಾಗಿದೆ, ಆ ತಾಯಿಯ ಮಹಿಮೆ ಕೂಡ ಅಪಾರವಾಗಿದೆ. ಈ ದೇವಿಯ ಕಥೆಯನ್ನ ತಿಳಿಸಿಕೊಡುತ್ತೇನೆ ಬನ್ನಿ. ಹಿಂದೆ ಮಹಿಷಾಸುರ ಎಂಬ ದೈತ್ಯನು ದೇವತೆಗಳನ್ನ ಮತ್ತು ಮನುಷ್ಯರನ್ನ ತುಂಬ ಕಿರುಕುಳ ಕೊಡುತ್ತಿದ್ದನು. ಆಗ ದೇವತೆಗಳು ಒಂದಾಗಿ ತಮ್ಮ ಶಕ್ತಿಯನ್ನು ಸೇರಿಸಿ ಒಂದು ಮಹಾಶಕ್ತಿಯನ್ನು ಸೃಷ್ಟಿಸಿದರು. ಅದೇ ಕಾತ್ಯಾಯಿನಿ ದೇವಿ. ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಅವಳು ಜನ್ಮ ಪಡೆದ ಕಾರಣ ಅವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿದೆ. ಅವಳು ಮಹಿಷಾಸುರನ ವಿರುದ್ಧ ಭೀಕರ ಯುದ್ಧ ಮಾಡಿ ಅವನನ್ನು ಸಂಹಾರ ಮಾಡಿದಳು. ಅದರಿಂದ ಅವಳನ್ನು ವಿಜಯದ ಸಂಕೇತವೆಂದು ಕೂಡ ಪೂಜಿಸಲಾಗಿದೆ.
ನಂತರ ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ತಿಳಿಸಿಕೊಡುತ್ತೇನೆ, ಬನ್ನಿ. ಬೆಳಗ್ಗೆ ಮನೆಯನ್ನು ಶುಚಿ ಮಾಡಬೇಕು. ದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಅಲಂಕರಿಸಬೇಕು. ಹೂವು, ದೀಪ, ಅಕ್ಷತೆ, ಗಂಧವನ್ನು ಅರ್ಪಿಸಬೇಕು. ನೈವೇದ್ಯವಾಗಿ ಜೇನು, ಪಾಯಸ ಅಥವಾ ಹಾಲಿನ ಸಿಹಿ ತಯಾರಿಸಿ ಅರ್ಪಿಸಬಹುದು. ಆಗ ದೇವಿಯು ಕೂಡ ಒಲಿಯುತ್ತಾಳೆ. ದೇವಿಯ ಅನುಗ್ರಹ ನಿಮಗೆ ದೊರೆಯುತ್ತದೆ. ನಂತರ ಆ ತಾಯಿಯ ಮಂತ್ರವನ್ನು ಕೂಡ ತಿಳಿಸಿಕೊಡುತ್ತೇನೆ. ಯಾವುದು ಎಂದರೆ, ಓಂ ದೇವಿ ಕಾತ್ಯಾಯಿನಿ ನಮಃ. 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 ಓಂ ದೇವಿ ಕಾತ್ಯಾಯಿನಿ ನಮಃ.
ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ.
ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ದುಷ್ಟರಿಂದ ರಕ್ಷಣೆ ದೊರೆಯುತ್ತದೆ. ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಶಕ್ತಿ ಮತ್ತು ವಿಜಯ ಬರುತ್ತದೆ. ಮತ್ತೆ ಈ ದೇವಿಯ ದಿನದಂದು ಯಾವ ಬಣ್ಣವನ್ನು ಧರಿಸಬೇಕು ಮತ್ತು ಆ ದೇವಿಯು ಯಾವ ಬಣ್ಣದಿಂದ ಅಲಂಕರಿಸುತ್ತಾಳೆ ಎಂಬುದನ್ನು ಈಗ ಹೇಳುತ್ತೇನೆ ಕೇಳಿ. ಈ ದೇವಿಯು ಹಸಿರು ಬಣ್ಣದಿಂದ ಕೂಡಿರುತ್ತಾಳೆ. ಹಸಿರು ಬಣ್ಣವು ಸಮೃದ್ಧಿ, ಬೆಳವಣಿಗೆಗೆ ಮತ್ತು ಶಾಂತಿಯ ಸಂಕೇತ. ಇಂದು ಹಸಿರು ಬಟ್ಟೆ ತೊಟ್ಟರೆ ದೇವಿಯ ಕೃಪೆ ಹೆಚ್ಚಾಗುತ್ತಾ ಹೋಗುತ್ತದೆ. ಮನೆ ಡೆಕೋರೇಷನ್ಗೂ ಕೂಡ ಹಸಿರು ಎಲೆಗಳು ಮತ್ತು ಹೂಗಳನ್ನು ಬಳಸಬಹುದು. ನಂತರ ಕಾತ್ಯಾಯಿನಿ ದೇವಿಯ ಮಹಿಮೆ. ಕಾತ್ಯಾಯಿನಿ ದೇವಿಯು ಆರಾಧನೆಯಿಂದ ಧೈರ್ಯ, ಶಕ್ತಿ, ವಿಜಯ ಕೂಡ ದೊರಕುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಬರುತ್ತದೆ. ಶತ್ರುಗಳಿಂದ ರಕ್ಷಣೆ ಸಿಗುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು, ಧನ ಸಮೃದ್ಧಿ ಹೆಚ್ಚಾಗುತ್ತದೆ. ಯುವತಿಯರು ವಿಶೇಷವಾಗಿ ಈ ದಿನ ವ್ರತ ಮಾಡಿದರೆ ಉತ್ತಮ. ಪತಿ ಆಯಸ್ಸು ಕೂಡ ಹೆಚ್ಚಾಗುತ್ತದೆ. ಮತ್ತು ಪತಿಯ ಏಳಿಗೆಗಾಗಿ ಈ ಮಂತ್ರವನ್ನು ಕೂಡ ಜಪಿಸಬೇಕು. ಪತಿಯ ಎಲ್ಲ ಒಳ್ಳೆಯ ಕೆಲಸಗಳು ಕೂಡ ಶ್ರದ್ಧೆಯಿಂದ ಹೆಚ್ಚಾಗುತ್ತಾ ಹೋಗುತ್ತದೆ. ನಂತರ ಮದುವೆ ಆಗದ ಇರ್ತಕ್ಕಂತಹ ಮಹಿಳೆಯರಿಗೂ ಕೂಡ ಈ ದಿನ ವ್ರತ ಮಾಡಿದರೆ ಉತ್ತಮ ಪತಿ ಕೂಡ ದೊರೆಯುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಕೂಡ ಹೇಳಲಾಗುತ್ತದೆ.
ಮತ್ತೆ ಇವತ್ತು ನಾವು Navaratri ಆರನೇ ದಿನ ಕಾತ್ಯಾಯಿನಿ ದೇವಿಯ ಮಹಿಮೆಯನ್ನು ನೋಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಕಾಲರಾತ್ರಿ ದೇವಿಯ ಆರಾಧನೆ ಕುರಿತು ತಿಳಿಸಿಕೊಡುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Positive sahana ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಕೂಡ Navaratri ಹಬ್ಬದ ಶುಭಾಶಯಗಳು. Navaratri ಆರನೇ ದಿನ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸತತವಾಗಿ ಈಡೇರಲಿ ಎಂದು ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡುತ್ತೇನೆ. ಯಾವುದೇ ರೀತಿ ದೋಪ ದೋಷಗಳು ಆಗದಂತೆ ನೋಡಿಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ thank you so much ಅಂತ ಹೇಳ್ತಾ ಧನ್ಯವಾದಗಳು.